ಇಲ್ಲ ಇಲ್ಲ, ನನಗೆ ಯಾವ ಡೈರೆಕ್ಟ್ರು ಹಿಂಗೆ ಬರ್ಬೇಕು ಹಂಗೆ ಬರ್ಬೇಕು ಅಂತ ಇದುವರೆಗೂ ಹೇಳಿಲ್ಲ, ಯಾವತ್ತೂ ಹೇಳಿಲ್ಲ. ನಾನು 600 ಸಿನಿಮಾಗೂ ಮೇಲೆ Actions ಮಾಡಿದ್ದೀನಿ, I mean ಸಿನಿಮಾಗಳು ಮಾಡಿದ್ದೀನಿ. ಇದುವರೆಗೂ ಡೈರೆಕ್ಟ್ರು ಇದೇ ಥರ ಬರಬೇಕು, ಮಾಸ್ಟರ್ ಫೈಟ್ ಹೈಲೈಟ್ ಆಗಬೇಕು, ನೀವು ಮಾಡಿ ಏನು ಮಾಡ್ತೀರಾ ಅಂತಾರೆ ಅವ್ರದ್ದು. ಸೊ ಅದಕ್ಕೆ ತಕ್ಕಂಗೆ ನಾನು ಪ್ರಿಪೇರ್ ಆಗ್ತೀನಿ. ಪ್ರಿಪೇರ್ ಆಗಿ ಹಲವಾರು ಸಿನಿಮಾಗಳಲ್ಲಿ ನಾನು ಮಾಡಿರೋಂಥ ಸಿನಿಮಾಗಳಲ್ಲಿ Actions ಅದ್ಭುತವಾಗಿ ಮೂಡಿ ಬರೋದಕ್ಕೆ ಡೈರೆಕ್ಟ್ರು ಕಾರಣನೇ. ಕಾರಣ ಮೀನ್ಸ್ ಅವ್ರು ನಮಗೆ ಫ್ರೀಯಾಗಿ ಬಿಟ್ಟಿದ್ದಾರೆ. ನನಗೆ ಎಸ್ಪೆಷಲಿ ನನಗೆ ಫ್ರೀಯಾಗಿ ಬಿಟ್ಟಿದ್ದಾರೆ, ನೀವು ಏನು ಬೇಕೋ ಮಾಡಿ ಅಂದಿದ್ದಾರೆ. ಪ್ಲಸ್ ಪ್ರೊಡ್ಯೂಸರ್ ಸಪೋರ್ಟು ಇದೆ. ಸೊ ಕ್ಯಾಮ್ರಾಮನ್ ಆ ಒಂದು ಸಾಥ್ ಕೊಡೋದ್ರ ಜೊತೆಯಲ್ಲಿ ಅದೊಂದು ಆರ್ಟಿಸ್ಟ್ಗಳ ಕೋಆಪರೇಷನ್, ಇವೆಲ್ಲ ಮಿಕ್ಸ್ ಆದ್ರೇ ಒಂದು action. Each and every shot ನಮಗೆ ರಿಸ್ಕ್ ಇರುತ್ತೆ. ಸೊ ಅದನ್ನು ಹುಷಾರಾಗಿ ಕಂಪೋಸ್ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಯಾರಿಗೂ ಏನೂ ಆಗದಿರೋ ಮಾಡಬೇಕಲ್ಲ, ಅದು ವೆರಿ ಇಂಪಾರ್ಟೆಂಟ್. ಸೊ ಈ ಥರ ನನಗೆ ಚಾಲೆಂಜಿಂಗ್ ಆಗಿ ತಗೊಂಡು ನಾನು ಮಾಡ್ತಾ ಇರ್ತೀನಿ ಪ್ರತಿಯೊಂದು. ಈಸಿ ಅಲ್ಲ ಆ್ಯಕ್ಷನ್ ಅಂದರೆ, ಪ್ರತಿ ಶಾಟ್ ರಿಸ್ಕ್ ಇರುತ್ತೆ, ಸ್ವಲ್ಪ ಯಾಮಾರಿದ್ರು ಏಟ್ ಬೀಳೋ ಚಾನ್ಸಸ್ ಇರುತ್ತೆ. ನನಗೆ ಸಣ್ಣ ಪುಟ್ಟಗಳು ಬಿದ್ದಾವೆ, ಇಲ್ಲ ಅಂತಲ್ಲ. ಒಂದ್ಸರಿ ಇಲ್ಲಿ ಎದೆಗೆ ಏಟು ಬಿತ್ತು, ಒಂದು 12 ಫೀಟಿಂದ ಬಿದ್ದಾಗ ಸೆಂಟ್ ಮೇರಿ ಐಲ್ಯಾಂಡಲ್ಲಿ ಹಿಂಗೆ. ನಾನು ಅವಾಗೇನಂದ್ರೆ, ನಾನು ಸ್ಟಂಟ್ ಮ್ಯಾನ್ ಆಗಿದ್ದಾಗ ಮಾಸ್ಟರ್ 4 ಅಡಿ ಎಗರಿ ಅಂದ್ರೆ ನಾನು 6 ಅಡಿ ಎಗರ್ತಾ ಇದ್ದೆ. ಆ ಥರ ಚಾಲೆಂಜ್. 4 ಅಡಿ ಹೇಳೋರಲ್ಲ ಇವರು, ನಾನು 5 ಅಡಿ ಎಗರ್ಬೇಕು, 6 ಅಡಿ ಎಗರ್ಬೇಕಂತ. ಇದು 4 ಅಡಿ ಅನ್ಕೊಳ್ಳಿ, ನಾನು ಇದನ್ನ ಕ್ರಾಸ್ ಮಾಡ್ತಾ ಇದ್ದೆ 5 ಅಡಿ. ಸೊ ಈ ಥರ ಚಾಲೆಂಜಿಂಗ್ ಆಗಿ ಸ್ಟೆಂಟ್ ಕಲ್ತಿದ್ದೆ ನಾನು ಅವಾಗ. ಸೊ ಸ್ಟೆಂಟ್ ಮ್ಯಾನ್ ಆಗಿ ಮಾಡ್ಬೇಕಾದ್ರೆ ನಮಗೆ ಯಾವಾಗಾರ ಕಾಂಪಿಟೇಷನ್ ಜಾಸ್ತಿ ಇತ್ತು, ಅದರ್ ಲ್ಯಾಂಗ್ವೇಜಸ್ ಇಂದ ಬರೋರು. ಸೊ ಅವ್ರನ್ನ ಮೀರಿಸುವಂತ ನಾವು ಕನ್ನಡದವ್ರು ಯಾರಿಗೇನು ಕಡಿಮೆ ಇಲ್ಲ, ನಾವು ಸಖತ್ತಾಗಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲರ ಕೈಲಿ ಚಪ್ಪಾಳೆ ಹೊಡ್ಸ್ಕೊಬೇಕು ಅಂತಾನೆ ಆ ಕಡೆ ಇಳಿತಾ ಇದ್ದಿದ್ದು. ಸೊ ಆ ಥರ ಎಲ್ಲ ಮಾಡ್ಬೇಕಾದ್ರೆ ಸೊ ಎಲ್ಲ ಸಣ್ಣ ಪುಟ್ಟಗಳು ಏಟ್ ಬಿದ್ದಿರೋದು ಇದೆ, ಎಲ್ಲ ಅಂತ ಕಾಲು ಟ್ವಿಸ್ಟ್ ಆಗಿದೆ, ಇಲ್ಲಿ ಏಟ್ ಬಿದ್ದಿದೆ. ಆಮೇಲೆ ನಾನು ಆ್ಯಕ್ಷನ್ ಡೈರೆಕ್ಟರ್ ಆದಮೇಲೆ ಆರ್ಟಿಸ್ಟ್ ಆದ್ಮೇಲೂ ಟಿಕೆಟಲ್ಲಿ ಇಲ್ಲಿ ಸ್ವಲ್ಪ ಬಾಂಬ್ ಬ್ಲಾಸ್ಟ್ ಆಯಿತು, ಅದೆಲ್ಲರಿಗೂ ಗೊತ್ತು. ಇಲ್ಲಿ ಓಪನ್ ಆಗಿತ್ತು, ಇಲ್ಲಿ ಸೈಡ್ ಲೆಫ್ಟಲ್ಲಿ ಅಲ್ಲೊಂದು 4-5 ಸ್ಟಿಚಸ್ಸು. ಆಮೇಲೆ ಮೊನ್ನೆ ರೀಸೆಂಟಾಗಿ ಮಾನ್ಸ್ಟರ್ ಅಂತ ಒಂದು ಸಿನಿಮಾ ಮಾಡಿದೆ, ಲಾಸ್ಟ್ ಒಂದು 3 ಮಂತ್ಸ್ ಬ್ಯಾಕ್ ಮಾನ್ಸ್ಟರ್ ಅಂತ, ಒಬ್ಬ ಹೊಸ ಹುಡುಗ ಹೀರೋ, ದೊಡ್ಡಬಳ್ಳಾಪುರ ಪ್ರೊಡ್ಯೂಸರು. ಆ ಸಿನಿಮಾದಲ್ಲಿ ಒಬ್ಬ ಆರ್ಟಿಸ್ಟು ನನ್ನ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬೇಕು ಹಿಂದಕ್ಕೆ, ಅದು ಅನ್ಬ್ಯಾಲೆನ್ಸ್ ಆಗಿ ಬಿದ್ದುಬಿಟ್ಟ. ನಾನು ಹಾಕೊಂಡು ನಾನು ಅವನ ಮೇಲೆ ಬೀಳ್ತಾ ಇದೀನಿ, ಮೊಣಗಾಲ್ ಕೊಟ್ಬಿಟ್ಟ ನನ್ನ ಬೆನ್ನಿಗೆ. ಅದು ಸಖತ್ತು ದಪ್ಪಗಿದ್ದಾನೆ ಆರ್ಟಿಸ್ಟು, ಆ ಹೆವಿ ವೇಟ್ ಟಚ್ ಆಗಿ ಅದೊಂದು 3 ಮಂತ್ಸ್ ಅಲ್ಲಿ ಸ್ವಲ್ಪ ಏಟು ಇನ್ನೂ ಪೇನ್ ಇದೆ ಸ್ವಲ್ಪ ಲೈಟಾಗಿ. ಸೊ ಈ ಥರ ಎಲ್ಲ ಆಗುತ್ತಮ್ಮ.